Hi friends, welcome back to my YouTube channel. ನಾನಿವತ್ತು ಗೀ ಇಲ್ಲದೆ ಗೀ ರೈಸು ಮತ್ತು ಬಟಾಣಿ ಕುರ್ಮ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಅದು ಮಸಾಲೆಗೆ ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಶುಂಠಿ ಹಾಕಿ ಚೆನ್ನಾಗಿ ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಆಮೇಲೆ ನಾವು ಗಸಗಸೆ ಹಾಕ್ತಾಯಿದ್ದೀವಿ. ಇದ್ದರೆ ಗೋಡಂಬಿ ಹಾಕ್ಕೋಬೋದು, ಇಲ್ಲ ಅಂತ ನಾನು ಗಸಗಸೆ ಹಾಕ್ತಾಯಿದ್ದೀನಿ. ಮತ್ತು ಪುದೀನ ಇದೆಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದು ಫ್ರೈ ಆದಮೇಲೆ ನಾವು ಸ್ಟವ್ ಆಫ್ ಮಾಡಿ ಇದಕ್ಕೆ ನಾವು ಧನಿಯಾ ಪೌಡರ್ ಹಾಕ್ತಾಯಿದ್ದೀವಿ. ಬೆಳ್ಳುಳ್ಳಿ ಮತ್ತು ಧನಿಯಾ ಪೌಡರ್ ಹಾಕಿ ಫ್ರೈ ಮಾಡಬೇಕು. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಈಗ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರ್ ಹಾಕಿ ಒಂದು ಸ್ವಲ್ಪ ಅದು ಬಿಸಿಗೆ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಈಗ ಎಲ್ಲ ಆಗಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಒಣಕೊಬ್ಬರಿ, ನಾನು ಜಾಸ್ತಿ ಒಣಕೊಬ್ಬರಿ ಯೂಸ್ ಮಾಡ್ತೀನಿ. ಒಣಕೊಬ್ಬರಿಗೆ ಅದು ಹುರ್ಕೊಂಡಿರೋ ಮಸಾಲೆ ಐಟಮ್ ಎಲ್ಲ ಹಾಕಿ ಇದನ್ನು ಮಿಕ್ಸಿ ಮಾಡಬೇಕು. ನಾವು ಜಾಸ್ತಿ ನುಣ್ಣಗೇನು ಬೇಡ, ಕುರ್ಮಾಗೆ ಅಂತ ಸ್ವಲ್ಪ ಇದ್ರಾಗಿದ್ದರೆ ಸಾಕು. ಆಮೇಲೆ ಕೊತ್ತಂಬರಿ ಹಾಕಿ ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕು. ಆಮೇಲೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ ರುಬ್ಬಿರೋ ಮಸಾಲೆ ಹಾಕಿ, ಅದು ಮಸಾಲೆ ಎಲ್ಲ ಸ್ವಲ್ಪ ಕುದಿದ ಮೇಲೆ ನಾವು ಹಚ್ಕೊಂಡಿರೋ ತರಕಾರಿ, ಕ್ಯಾರೆಟ್, ಗೆಡ್ಡೆಕೋಸು, ಬೀನ್ಸು ಮತ್ತು ಹಾಲು ಇಷ್ಟು ಹಾಕಿ ಫ್ರೈ ಮಾಡಿ, ಮತ್ತು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಅದೆಲ್ಲ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಇಷ್ಟು ಮಿಕ್ಸ್ ಆದಮೇಲೆ ಅದಕ್ಕೆ ಯಾವ ರೀತಿ ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ನಾನು ಇಷ್ಟು ಹಾಕಿದ್ದೀನಿ. ಈ ರೀತಿ ನೀರು ಹಾಕಿದ್ಮೇಲೆ ನಮ್ಗೆ ಇಷ್ಟು ಗಟ್ಟಿಗಿದ್ರೆ ಸಾಕು. ಆಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಎರಡು ವಿಸಲ್ ಕೂಗಿಸಿ ನೋಡಿರಿ, ಕುರ್ಮ ರೆಡಿಯಾಗಿದೆ, ಬಟಾಣಿ ಕುರ್ಮ. ಅದು ಆರಿದ್ರೆ ಗಟ್ಟಿಯಾಗುತ್ತೆ. ನೋಡಿರಿ, ರೆಡಿ ಆಯಿತು. ಗೀ ರೈಸ್ ಯಾವ ರೀತಿ ಮಾಡೋಣ ಬನ್ನಿ. ನಾನು ಗೀ ರೈಸ್ಗೆ ಗೀ ಯೂಸ್ ಮಾಡ್ತಾಯಿಲ್ಲ, ಬರೀ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಮತ್ತು ಅದು ಮೊಗ್ಗು ಮತ್ತು ಪಲಾವ್ ಎಲೆ, ಸೋಂಪು ಮತ್ತು ಗೋಡಂಬಿ ಹಾಕಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಪುದೀನ ಹಾಕ್ತಾಯಿದ್ದೀನಿ ಮತ್ತು ಹಸಿ ಬಟಾಣಿ. ಇದಕ್ಕೆ ಜೀರಿಗೆ ಹಾಕ್ಕೋಬೋದು, ನಾನು ಜೀರಿಗೆ ಹಾಕಿಲ್ಲ. ಜೀರಿಗೆ ಹಾಕಿದ್ರೆ ಜೀರಾ ರೈಸ್ ಆಗುತ್ತೆ. ನಾನು ಇದಕ್ಕೆ ಒಂದು ಕಪ್ ಬಾಸುಮತಿ ಅಕ್ಕಿ, ಒಂದು ಒಂದು ಕಪ್ ಮಸೂರಿ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ಸೇರಿ ಒಂದು ಕಪ್. ಅದನ್ನು ಚೆನ್ನಾಗಿ ತೊಳೆದು ಈ ಥರ ಹಾಕಬೇಕಾಗತ್ತೆ. ನಾನು ಇದಕ್ಕೆ ಹಾಲು ಹಾಕ್ತಾಯಿಲ್ಲ. ಮತ್ತು ಇದಕ್ಕೆ ಉಪ್ಪು ಹಾಕಿ ಒಂದು ನಿಮಿಷ ಈ ಥರ ಕೈ ಆಡಿಸಿ. ಈಗ ನಾನು ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ. ಅದು ಬಾಸುಮತಿ ಅಕ್ಕಿ ಮತ್ತು ಸೋನಾ ಮಸೂರಿ ಅಕ್ಕಿ ಎರಡು ಸೇರಿ ಒಂದು ಕಪ್ಪು ಮತ್ತು ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಎಲ್ಲ ನೀರು ಹಾಕಿದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಕುದಿ ಅಂಟಿದ ಮೇಲೆ ನಾವು ಅದನ್ನು ಮುಚ್ಚಳ ಮುಚ್ಚಿ ನೋಡಿರಿ, ಇವಾಗ ಎರಡು ವಿಸಿಲ್ ಕೂಗಿಸಿ ನೋಡಿರಿ, ರೆಡಿಯಾಗಿದೆ ಗೀ ರೈಸು. ಗೀ ಇಲ್ಲದೆ ಗೀ ರೈಸು ಸೂಪರಾಗಿದೆ. ಇದ್ರ ಜೊತೆ ಬಟಾಣಿ ಕುರ್ಮ ಸೂಪರ್ ಟೇಸ್ಟ್, ಒಳ್ಳೆ ರುಚಿ. ನೀವು ಟ್ರೈ ಮಾಡಿ.